Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷದ ಪೂಜೆ ಅಥವಾ ಮಹಾಲಯ ಅಮಾವಾಸ್ಯೆಯ ದಿನ ಹಿರಿಯರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ವರ್ಷಕ್ಕೊಮ್ಮೆ ನಾವು ನಮ್ಮ ಹಿರಿಯರನ್ನು ನೆನಪಿಸ್ಕೊಳ್ಳುವಂಥ ಒಂದು ಹಬ್ಬ ಅಂತಂದರೆ ಅದು ಪಿತೃಪಕ್ಷ ಅಂತ ಹೇಳ್ಬೋದು. ಕೆಲವರು ಈ ಪಿತೃಪಕ್ಷವನ್ನು ಮಹಾಲಯ ಅಮಾವಾಸ್ಯೆ ದಿನ ಮಾಡಿದ್ರೆ, ಇನ್ನು ಕೆಲವರು ಈ ಹಬ್ಬವನ್ನು ಪಿತೃಪಕ್ಷದ ಸಮಯ ಏನಿರುತ್ತೆ ಹದಿನೈದು ದಿನ, ಆ ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನವನ್ನು ಆಯ್ಕೆ ಮಾಡಿಕೊಂಡು ಮಾಡ್ತಾರೆ. ನಮ್ಮ ಮನೆ ಕಡೆಯಲ್ಲಿ ಜಾಸ್ತಿ ಮಹಾಲಯ ಅಮಾವಾಸ್ಯೆ ದಿನನೇ ಹಿರಿಯರ ಪೂಜೆಯನ್ನು ಮಾಡೋದು. ಇನ್ನು ಕೆಲವರು ಬುಧವಾರ ಗುರುವಾರದ ದಿನ ಬಿಟ್ಟು ಪಿತೃಪಕ್ಷದಲ್ಲಿ ಇರುವಂತಹ ಹದಿನೈದು ದಿನಗಳಲ್ಲಿ ಬೇರೆ ದಿನಗಳು ಮಾಡ್ತಾರೆ. ಬುಧವಾರ ಭೂಮಿ ತಾಯಿಗೆ ಎಡೆ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಬುಧವಾರ ಗುರುವಾರ ಈ ಹಿರಿಯರ ಪೂಜೆಯನ್ನು ಮಾಡೋದಿಲ್ಲ. ಪಿತೃಪಕ್ಷದ ಹದಿನೈದು ದಿನಗಳೇನಿರುತ್ತೆ ಆ ಹದಿನೈದು ದಿನಗಳಲ್ಲಿ ಬುಧವಾರ ಹಾಗೆ ಗುರುವಾರ ಬಿಟ್ಟು ಬೇರೆ ದಿನಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ಬೋದು. ಈ ಹಬ್ಬವನ್ನು ಕೆಲವರು ಬರೀ ಫೋಟೋ ಇಟ್ಟು ಮಾಡಿದ್ರೆ, ಇನ್ನು ಕೆಲವರು ಕಳಸವನ್ನು ಸ್ಥಾಪನೆ ಮಾಡಿ ಮಾಡ್ತಾರೆ. ನಾವು ಎರಡೂ ಕೂಡ ಮಾಡ್ತೀವಿ. ಹಾಗಾಗಿ ಮೊದಲನೇದಾಗಿ ನಮ್ಮ ಅಪ್ಪ ಅಮ್ಮನ ಫೋಟೋ ಇಟ್ಟು ಆ ಫೋಟೋಗೆ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಹೂವಿನ ಹಾರವನ್ನು ಹಾಕಿದ್ದೀನಿ. ಬಾಳೆ ಎಲೆ ಕೂಡ ಕೆಳಗಡೆ ಹಾಕಿ ಇವಾಗ ಕಳಸವನ್ನು ಸ್ಥಾಪನೆ ಮಾಡೋದಕ್ಕೆ ಆ ಬಾಳೆ ಎಲೆ ಮೇಲೆ ಎರಡು ಕಡೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಆ ಅಕ್ಕಿ ಮೇಲೆ ಕಳಸವನ್ನು ಸ್ಥಾಪನೆ ಮಾಡಬೇಕು. ಒಂದು ಹೆಂಗಸರಿಗೆ, ಇನ್ನೊಂದು ಗಂಡಸರಿಗೆ. ಹೆಂಗಸರಿಗೆ ಅಂತ ಈ ಚಿಕ್ಕ ಕಳಸವನ್ನು ಇಟ್ಟರೆ, ಕಪ್ಪು ಮಡಿಕೆ ಏನಿಟ್ಟಿದ್ವಿ ಅದು ಗಂಡಸರಿಗೆ ಅಂತ ಇಡ್ತಾರೆ. ಇವಾಗ ಈ ಕಳಸದ ಒಳಗಡೆ ತುಂಬ ನೀರು ಹಾಕಿ ಆ ನೀರಿಗೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಗೆ ಒಂದು ರೂಪಾಯಿ ಕಾಯಿನ್ ಅಥವಾ ಎರಡು ರೂಪಾಯಿ ಕಾಯಿನನ್ನು ಹಾಕಬೇಕು. ಅನಂತರ ಇವಾಗ ಐದೈದು ವೀಳ್ಯದೆಲೆ ಅಥವಾ ಮೂರು ವೀಳ್ಯದೆಲೆನ ಇಟ್ಕೋಬೇಕು. ವೀಳ್ಯದೆಲೆ ಇಟ್ಕೊಂಡಿದ ನಂತರ ಅದಕ್ಕೆ ಮೂರೆಳೆ ಅಂಗದಾರವನ್ನು ಕಟ್ಟಬೇಕು. ಕಳಸಗಳಿಗೆ, ಎರಡೂ ಕಳಸಗಳಿಗೂ ಕೂಡ ಕಟ್ಟಬೇಕು. ಅರಿಶಿಣ ಕುಂಕುಮದಿಂದ ಆ ಕಳಸವನ್ನು ಅಲಂಕಾರವನ್ನು ಮಾಡ್ಕೋಬೇಕು. ಈ ಪಿತೃಪಕ್ಷ ಹಬ್ಬ ಮಾಡೋದ ದಿನ ಬಾಗಿಲಿಗೆ ಆಗಲಿ ಅಥವಾ ಮನೆಯಲ್ಲಿ ಎಲ್ಲೇ ಆಗಲಿ ರಂಗೋಲಿ ಹಾಕಬಾರ್ದು, ಹೊಸ್ತಿಲು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಪೂಜೆ ಮಾಡಲೇಬೇಕು ಅನ್ನೋರು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ, ದೇವ್ರ ಪೂಜೆ ಮಾಡಿಬಿಟ್ರೆ, ನಾವು ಹಿರಿಯರ ಪೂಜೆ ಮಾಡೋ ಅಷ್ಟರಲ್ಲಿ ಆ ನಾವು ಮನೇಲಿ ದೇವರಿಗೆ ಅಂತ ಹಚ್ಚಿರ್ತೀವಲ್ಲ ದೀಪ, ಅದು ಆರೋಗಿರಬೇಕು ಅಂತ ಹೇಳ್ತಾರೆ. ಅದು ಉರಿತಾ ಇರಬಾರ್ದಂತೆ ಮನೆಯಲ್ಲಿ ದೇವರ ದೀಪ. ಇವಾಗ ಎರಡು ಕಳಸಗಳಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಹಾಗೆ ನಮ್ಮ ಹಿರಿಗೆ ಹಿರಿಯರಿಗೆ ಅಂತ ತಂದಿರೋಂಥ ಬಟ್ಟೆಗಳನ್ನು ಕೂಡ ನಾನು ಇಟ್ಟಿದ್ದೀನಿ. ಹೆಂಗಸರಿಗೆ ಸೀರೆ ತಂದಿದ್ರೆ ಸೀರೆ, ಗಂಡಸರಿಗೆ ಪಂಚೆ, ಟವಲ್ಲು, ಹಾಗೆ ಪ್ಯಾಂಟು ಶರ್ಟ್ ಪೀಸು ಅಥವಾ ರೆಡಿಮೇಡ್ ಪ್ಯಾಂಟು ಶರ್ಟ್ಸು ಯಾವ್ದ್ಯಾವುದು ತಂದಿರ್ತೀರೋ ನೀವು ಅದನ್ನೆಲ್ಲ ಇಡ್ಬೋದು. ಇವಾಗ ಆ ಕಳಸಗಳ ಮುಂದೆ ಎರಡು ಕಡೆನೂ ಬಾಳೆ ಎಲೆ ಹಾಕ್ಕೊಂಡಿದ್ದೀನಿ. ಇವಾಗ ಅವ್ರಿಗಿಷ್ಟ ಆಗಿರುವಂಥ ಎಲ್ಲ ವಸ್ತುಗಳನ್ನು ಇಡಬೇಕು. ಅದಕ್ಕೂ ಮುಂಚೆ ಪಿಂಡಗಳನ್ನು ಇಡಬೇಕು. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕಿ, ಕಪ್ಪು ಎಳ್ಳನ್ನು ಹಾಕಿ ತಯಾರು ಮಾಡ್ಕೊಂಡಿರುವಂಥ ಪಿಂಡವನ್ನು ಇಟ್ಟು ಅನಂತರ ಸೌತೆಕಾಯಿ, ಹಾಗೆ ಆ್ಯಪಲ್ಲು, ಕಜ್ಜಾಯ, ತೂತೊಡೆ, ಒಬ್ಬಟ್ಟು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಬೇರೆ ಬೇರೆ ಥರದ ಹಣ್ಣುಗಳು, ಪಪ್ಪಾಯ ಹಣ್ಣಂತೂ ಮುಖ್ಯವಾಗಿ ಇಡಬೇಕು. ಇನ್ನು ಸ್ವೀಟ್ಗಳು ಎಲ್ಲನೂ ಕೂಡ ನಾನು ಇವಾಗ ಜೋಡಿಸಿ ಇಟ್ಟಿದ್ದೀನಿ. ಅವ್ರಿಗೆ ಏನೇನು ಇಷ್ಟನೋ ಅದೆಲ್ಲದನ್ನು ಕೂಡ ನಾವು ಬಡಿಸ್ಬೋದು. ಇವಾಗ ನಾವು ಅಡುಗೆ ಏನು ಮಾಡಿರ್ತೀವೋ ಅದನ್ನು ಕೂಡ ಬಡಿಸ್ತಾ ಇದ್ದೀನಿ. ನಾವು ಮನೆಯಲ್ಲಿ ಅವತ್ತು ಪಾಯಸ, ವಡೆ, ಮೂರು ಥರದ ಪಲ್ಯ, ಒಂದು ಕೋಸಂಬರಿ, ಅನ್ನ ಸಾಂಬಾರು, ಮುದ್ದೆ ಮಾಡಿದ್ವಿ. ಕೆಲವರು ಇವಾಗ ಬೇರೆ ಬೇರೆ ಥರದ ಅಡುಗೆಗಳನ್ನು ಮಾಡ್ತಾರೆ. ಇನ್ನು ಕೆಲವರು ನಾನ್ ವೆಜ್ಜನ್ನು ಕೂಡ ಎಡೆ ಹಾಕ್ತಾರೆ. ನಮ್ಮ ಕಡೆಯಲ್ಲಿ ನಾನ್ ವೆಜ್ ಹಾಕೋದಿಲ್ಲ. ಮುಖ್ಯವಾಗಿ ಹಿರಿಯರಿಗೆ ವಡೆ ಪಾಯಸ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಕಜ್ಜಾಯ ಮತ್ತು ಪಪ್ಪಾಯ ಹಣ್ಣು, ತೂತೊಡೆ ಅಂದರೆ ಉದ್ದಿನೊಡೆ, ಹಾಗೆ ಸುಕ್ಕಿನುಂಡೆ ಅಥವಾ ಚಿಕ್ಕಿನುಂಡೆ ಅಂತ ಕರೀತಾರೆ. ಅದನ್ನು ಮುಖ್ಯವಾಗಿ ಈ ಒಂದು ಪಕ್ಷದಲ್ಲಿ ಮಾಡ್ತಾರೆ. ಇವಾಗ ಎಲ್ಲ ತಯಾರಿ ಆಗಿದೆ. ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಈ ರೀತಿ ನಾವೇನೇನು ಬಡಿಸಿರ್ತೀವೋ ಅದೆಲ್ಲದೂ ಕಾಣಿಸ್ದೇ ಇರೋ ಹಾಗೆ ಒಂದು ಮೇಲ್ಗಡೆ ಬಾಳೆ ಎಲೆನ ಮುಚ್ಚಿಟ್ಟಿದ್ದೀನಿ. ಇವಾಗ ಮೊದಲು ದೀಪಗಳನ್ನು ಹಚ್ಕೋತಾ ಇದ್ದೀನಿ. ಎರಡು ಕಡೆ ದೀಪವನ್ನು ಹಚ್ಚಿ ಅನಂತರ ಅಗರಬತ್ತಿಯಿಂದ ಧೂಪವನ್ನು ಮಾಡಬೇಕು. ಮನೆಯಲ್ಲಿರೋವಂಥ ಎಲ್ಲರೂ ಕೂಡ ಅಗರಬತ್ತಿಯಿಂದ ಧೂಪ ಮಾಡಿದ ಮೇಲೆ ನೀವೇನೇನಲ್ಲೆಲ್ಲ ಬಡಿಸಿರ್ತೀರೋ ಅದನ್ನೆಲ್ಲನೂ ಕೂಡ ನಾವು ದೇವ್ರಿಗೆ ಯಾವ ರೀತಿ ನೈವೇದ್ಯ ಮಾ ಅರ್ಪಿಸ್ತೀವೋ ಅದೇ ರೀತಿ ಅವ್ರಿಗೂ ಕೂಡ ಎಡೆಯನ್ನೆಲ್ಲ ಅರ್ಪಿಸ್ಬೇಕು. ಅರ್ಪಿಸಿದ ನಂತರ ಮೇಲೆ ಮುಚ್ಚಿರುವಂಥ ಆ ಬಾಳೆ ಎಲೆಯನ್ನು ತೆಗಿಬೇಕು. ಇವಾಗ ನಾನು ಪೂಜೆಗೆ ಅಂತ ಇಟ್ಕೊಂಡಿರುವಂಥ ಬಾಳೆಹಣ್ಣಿನ ತೊಟ್ಟನ್ನೆಲ್ಲ ಮುರಿದಿದ್ದೀನಿ. ಹಾಗೆ ತೆಂಗಿನಕಾಯಿ ಇಟ್ಟಿದ್ದೆ, ಆ ತೆಂಗಿನಕಾಯಿನೂ ಕೂಡ ಒಡೆದ್ಬಿಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ. ಎಡೆನೆಲ್ಲ ಹಿರಿಯರಿಗೆ ಅರ್ಪಿಸಿದ ನಂತರ ಆ ಬಾಳೆ ಎಲೆ ತೆಗೆದು ಕರ್ಪೂರವನ್ನು ಹಚ್ಕೊಂಡು ಆರತಿ ಮಾಡಬೇಕು. ಅದಾದಮೇಲೆ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು. ಇದು ಬಹಳ ಮುಖ್ಯ. ಸಾಂಬ್ರಾಣಿ ಧೂಪ ಹಾಕೋದು ಅತ್ಯಂತ ಶ್ರೇಷ್ಠ. ಮನೆಯಲ್ಲಿ ಯಾರ್ಯಾರು ಇರ್ತೀರೋ ಅವರೆಲ್ಲರೂ ಕೂಡ ಮೊದಲು ಅಗರಬತ್ತಿಯಿಂದ ಪೂಜೆ ಮಾಡಿ ಕರ್ಪೂರವನ್ನು ಹಚ್ಚಿ ಅನಂತರ ಸಾಂಬ್ರಾಣಿ ಧೂಪವನ್ನು ಹಿರಿಯರಿಗೆ ತೋರಿಸ್ಬೇಕು. ಪೂಜೆ ಎಲ್ಲರೂ ಮನೇಲಿರೋರೆಲ್ಲರೂ ಕೂಡ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಮನೆ ಬಾಗಿಲು ಹಾಕ್ಕೊಂಡು ಈಚೆ ಹೋಗಬೇಕು. ಈಚೆ ಹೋಗಿ ಒಂದು ಹತ್ತು ಹದಿನೈದು ನಿಮಿಷ ಈಚೆನೇ ಇದ್ದು ಅನಂತರ ಮನೆ ಒಳಗಡೆ ಬರುವಾಗ ಬಾಗಿಲು ಹಾಗೆ ಕಿಟಕಿಗಳನ್ನು ಸೌಂಡ್ ಮಾಡಬೇಕು. ಸ್ವಲ್ಪ ಒಳಗಡೆ ಬರ್ತಾ ಇದ್ದೀವಿ ಅಂತ ಸ್ವಲ್ಪ ಬಡ್ದು ಬಾಗಿಲನ್ನು ಸೌಂಡ್ ಮಾಡಿ ಅನಂತರ ಮನೆ ಒಳಗಡೆ ಬರಬೇಕಾಗತ್ತೆ. ಬಂದಮೇಲೆ ನೀವು ಊಟವನ್ನು ಮಾಡ್ಬೋದು. ನೀವೇನು ಅಡುಗೆ ಮಾಡಿರ್ತೀರೋ ಅದನ್ನೇ ಬಡಿಸ್ಕೊಂಡು ಊಟ ಮಾಡ್ಬೋದು. ಇನ್ನು ಅವ್ರಿಗೆ ಎಡೆ ಹಾಕಿರ್ತೀವಲ್ಲ ಅದನ್ನು ಕಾಗೆಗಳಿಗೆ ಇಡಬೇಕು. ಯಾವುದೇ ಕಾರಣಕ್ಕೂ ಹಸುಗಳಿಗೆಲ್ಲ ತಿನ್ನೋದಕ್ಕೆ ಕೊಡಬಾರ್ದು, ಕಾಗೆಗಳಿಗೆ ಕೊಡಬೇಕಾಗತ್ತೆ. ಎಲ್ಲಾದರೂ ಟೆರೆಸ್ ಮೇಲೆ ಎಲ್ಲಾದ್ರೂ ಅವ್ರಿಗೆ ಬಡಿಸಿರೋ ಅಂಥ ಎಡೆಯನ್ನೆಲ್ಲ ಇಟ್ಬಿಟ್ರೆ ಆಗುತ್ತೆ. ಇನ್ನು ಅವತ್ತಿನ ದಿನವೇ ನೀವು ಸ್ವಲ್ಪ ಕಳಸವನ್ನು ಕದಲಿಸಿ ಇಡಬೇಕು. ಮಾರನೇ ದಿನಕ್ಕೆ ಎಲ್ಲನೂ ಎತ್ತಿಟ್ಕೊಳ್ಬೋದು.
ಹಾಗೆ ನೀವೇನೇನು ಬಡಿಸಿರ್ತೀರೋ ಅದೆಲ್ಲದ್ರ ಜೊತೆ ಒಂದು ಚೊಂಬಲ್ಲಿ ನೀರನ್ನು ಕೂಡ ಅಲ್ಲಿ ಇಟ್ಟಿರಬೇಕಾಗತ್ತೆ. ವೀಳ್ಯದೆಲೆ ಅಡಿಕೆನೂ ಕೂಡ ಇಡಬೇಕು, ತಾಂಬೂಲವನ್ನು. ಇನ್ನು ಈ ಪೂಜೆಗೆ ಮಧ್ಯಾಹ್ನ ಅಥವಾ ಸಾಯಂಕಾಲನೇ ಒಳ್ಳೆ ಸಮಯ. ಬೆಳಗ್ಗೆನೆ ಪೂಜೆ ಮಾಡುವಂಥ ಅಗತ್ಯ ಏನೂ ಇಲ್ಲ. ಮಧ್ಯಾಹ್ನ ಕೂಡ ಮಾಡ್ಕೊಳ್ಬೋದು ಅಥವಾ ಸಂಜೆ ಕೂಡ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷದಲ್ಲಿ ಹಿರಿಯರ ಪೂಜೆ ಯಾವ ರೀತಿ ಮಾಡಬೇಕಂತ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.